We are going to meditate on what happens when Jesus comes into our home.
ಯೇಸು ಕ್ರಿಸ್ತನು ನಮ್ಮ ಮನೆಗೆ ಬರುವಾಗ ಏನು ಸಂಭವಿಸುತ್ತದೆ ಎಂಬುದಾಗಿ ನಾವು ಧ್ಯಾನಿಸೋಣ.
Jesus longs to come into our home.
ಯೇಸು ನಮ್ಮ ಮನೆಗೆ ಬರಲಿಕ್ಕೆ ಬಹಳ ಉತ್ಸುಕನಾಗಿರುತ್ತಾನೆ.
Firstly, he wants to make our heart his home.
ಮೊದಲನೇದಾಗಿ ನಮ್ಮ ಹೃದಯವನ್ನು ಆತನ ಮನೆಯನ್ನಾಗಿ ಆತನು ಮಾರ್ಪಾಡು ಮಾಡುತ್ತಾನೆ.
And he lives in our heart.
ಮತ್ತು ನಮ್ಮ ಹೃದಯದಲ್ಲಿ ಆತನು ವಾಸಿಸುತ್ತಾನೆ.
And by living in our heart,
ನಮ್ಮ ಹೃದಯದಲ್ಲಿ ಆತನು ಜೀವಿಸುವುದರಿಂದ
he comes into our home and lives in our home.
ಆತ ನಮ್ಮ ಮನೆಗೂ ಬಂದು ನಮ್ಮ ಮನೆಯಲ್ಲೂ ವಾಸಿಸುತ್ತಾನೆ.
When Jesus met the man Zacchaeus when he was in this world,
ಯೇಸು ಕ್ರಿಸ್ತನು ಲೋಕದಲ್ಲಿದ್ದಾಗ ಜಕ್ಕಾಯನೆಂಬ ಮನುಷ್ಯನನ್ನು ಭೇಟಿಯಾದನು.
In Luke chapter 19,
ಲೂಕ 19ನೇ ಅಧ್ಯಾಯದಲ್ಲಿ ಯೇಸು ಹೇಳಿದನು, ಜಕ್ಕಾಯನೇ,
Jesus said, Zacchaeus, come down from the tree where you are staying up.
ನೀನು ಮರದ ಮೇಲಿಂದ ಕೆಳಗೆ ಇಳಿದು ಬಾ ಎಂಬುದಾಗಿ ಜಕ್ಕಾಯನಿಗೆ ಯೇಸು ಹೇಳಿದನು.
Come down.
ಕೆಳಗೆ ಇಳಿದು ಬಾ.
I want to come to your home.
ನಾನು ನಿನ್ನ ಮನೆಗೆ ಬರಬೇಕು.
Come.
ಬಾ.
I want to come to your home.
ನಾನು ನಿನ್ನ ಮನೆಗೆ ಬರಬೇಕು.
Come down quickly, Zacchaeus.
ತಟ್ಟನೆ ಇಳಿದು ಬಾ ಜಕ್ಕಾಯನೇ.
Jesus longs to come into your home.
ಯೇಸು ನಿಮ್ಮ ಮನೆಗೆ ಬರಲಿಕ್ಕೆ ಬಹಳ ಉತ್ಸುಕನಾಗಿರುತ್ತಾನೆ.
Tonight, how many of you want to take Jesus home?
ಈ ರಾತ್ರಿ ಎಷ್ಟು ಜನ ಯೇಸುವನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಲಿಕ್ಕೆ ಇಚ್ಛೆಪಡುತ್ತೀರಿ?
How many of you want Jesus to come into your home?
ಎಷ್ಟು ಜನ ಯೇಸು ನಿಮ್ಮ ಮನೆಗೆ ಬರಬೇಕೆಂಬುದಾಗಿ ಅಪೇಕ್ಷಿಸುತ್ತೀರಿ?
Tell him, Lord Jesus, come home.
ಕರ್ತನಾದ ಯೇಸುವೇ, ಮನೆಗೆ ಬಾ ಎಂಬುದಾಗಿ ಹೇಳಿರಿ.
Yes, open your heart and tell him.
ನಿಮ್ಮ ಹೃದಯವನ್ನು ತೆರೆದು ಹೇಳಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
When Jesus comes into your home,
ಯೇಸು ಕ್ರಿಸ್ತನು ನಿಮ್ಮ ಮನೆಗೆ ಬರುವಾಗ
what are the things that happen?
ನಿಮ್ಮ ಮನೆಯಲ್ಲಿ ಏನೇನು ಸಂಭವಿಸುತ್ತವೆ?
Firstly, he blesses the marriage in your family life.
ಮೊದಲನೇದಾಗಿ ನಿಮ್ಮ ಕೌಟುಂಬಿಕ ಜೀವಮಾನದಲ್ಲಿರುವಂಥ ವಿವಾಹವನ್ನು ಆತನು ಆಶೀರ್ವದಿಸುತ್ತಾನೆ.
Every one of your married life will be blessed.
ನಿಮ್ಮಲ್ಲಿ ಪ್ರತಿಯೊಬ್ಬರ ವೈವಾಹಿಕ ಜೀವಮಾನವನ್ನು ಆತನು ಆಶೀರ್ವದಿಸಲಿಕ್ಕಿದ್ದಾನೆ.
When Jesus was in this world,
ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ,
in John chapter 2,
ಯೋಹಾನ ಸುವರ್ತಮಾನ 2ನೇ ಅಧ್ಯಾಯ,
Jesus went to a wedding feast.
ಯೇಸು ಕ್ರಿಸ್ತನು ಒಂದು ಮದುವೆ ಔತಣಕ್ಕೆ ಹೋದನು.
And when he went there, all the wine, the grape juice was empty.
ಆತನಲ್ಲಿ ಹೋದಾಗ ದ್ರಾಕ್ಷಾರಸವು ಎಲ್ಲವೂ ಅಲ್ಲಿ ಖಾಲಿಯಾಗಿತ್ತು.
Those days in the festivals during the time of Jesus, everybody had to be served with a grape juice.
ಅಂದಿನ ಕಾಲದಲ್ಲಿ ಯೇಸುವಿದ್ದಂಥ ಕಾಲದಲ್ಲಿ ಎಲ್ಲ ಔತಣಗಳಲ್ಲಿ ಮತ್ತು ಹಬ್ಬಗಳಲ್ಲಿ ದ್ರಾಕ್ಷಾರಸವನ್ನು ಎಲ್ಲರಿಗೂ ಉಣಬಡಿಸಬೇಕಾಗಿತ್ತು.
That was the honor that the family had.
ಕುಟುಂಬಕ್ಕೆ ಸಿಕ್ಕುವಂಥ ಒಂದು ಗೌರವಯುತವಾದಂಥ ಕಾರ್ಯವದು.
Whoever served the best juice was honored.
ಉತ್ತಮವಾದ ದ್ರಾಕ್ಷಾರಸವನ್ನು ಯಾರು ಹಂಚುತ್ತಾರೋ ಅವರು ಘನ ಹೊಂದುತ್ತಾರೆ.
But unfortunately, the grape juice all disappeared.
ದುರದೃಷ್ಟವಶಾತ್ ಆ ದಿವಸ ಎಲ್ಲ ದ್ರಾಕ್ಷಾರಸ ಖಾಲಿಯಾಯಿತು.
And the mother of Jesus came
ಯೇಸು ಕ್ರಿಸ್ತನ ತಾಯಿ ಬಂದರು
and said, Jesus, do something.
ಮತ್ತು ಹೇಳಿದರು, ಯೇಸುವೇ ಏನನ್ನಾದರೂ ಮಾಡಪ್ಪ,
The wine is gone.
ದ್ರಾಕ್ಷಾರಸ ಮುಗಿದು ಹೋಗಿದೆ,
The grape juice is gone.
ದ್ರಾಕ್ಷಾರಸ ಮುಗಿದು ಹೋಗಿದೆ.
And Jesus, by his power, turned the water into wine.
Yesu ತನ್ನ ಬಲದಿಂದ ಆ ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾರ್ಪಾಡು ಮಾಡಿದನು.
And whoever drank that,
ಯಾರ್ಯಾರು ಆ ದ್ರಾಕ್ಷಾರಸವನ್ನು ಕುಡಿದರೋ,
whoever drank that grape juice,
ಯಾರ್ಯಾರು ಆ ದ್ರಾಕ್ಷಾರಸವನ್ನು ಕುಡಿದರೋ,
they said it is so sweet.
ಅವರು ಹೇಳಿದ್ರು, ಇದು ಬಹಳ ಸಿಹಿಯಾಗಿದೆ,
Oh, it's so sweet.
ಬಹಳ ಮಧುರವಾಗಿದೆ.
Yes, it was much sweeter than the grape juice which man had made, which the servants had made in the home.
ಮಾನವರು ಅಥವಾ ಸೇವಕರು ಮನೆಯಲ್ಲಿ ಮಾಡುವಂತಹ ದ್ರಾಕ್ಷಾರಸಕ್ಕಿಂತ ಈ ಒಂದು ದ್ರಾಕ್ಷಾರಸ ಬಹಳ ಸಿಹಿಯಾಗಿದೆ ಅಂದರು.
Jesus blessed the marriage
ಯೇಸು ಆ ವಿವಾಹವನ್ನು ಆಶೀರ್ವದಿಸಿದನು
by providing the sweetest grape juice by his power.
ತನ್ನ ಬಲದಿಂದ ಬಹಳ ಮಧುರವಾದ ಸಿಹಿಯಾದ ದ್ರಾಕ್ಷಾರಸವನ್ನು ಉಂಟು ಮಾಡಿ.
Even in your life, as Jesus comes into your home today,
ನಿಮ್ಮ ಕುಟುಂಬದಲ್ಲಿಯೂ ಸಹ ಯೇಸು ಇಂದು ನಿಮ್ಮ ಮನೆಗೆ ಬರುವಾಗ
he will bless your married life from today.
ಆತನು ಇಂದಿನಿಂದ ನಿಮ್ಮ ವೈವಾಹಿಕ ಜೀವಮಾನವನ್ನು ಆಶೀರ್ವದಿಸುತ್ತಾನೆ.
And your married life is going to become so sweet from today.
ನಿಮ್ಮ ವೈವಾಹಿಕ ಜೀವಮಾನ ಇಂದಿನಿಂದ ಬಹಳ ಮಧುರವಾಗಿಯೇ ಇರುತ್ತದೆ.
Until now, maybe your married life was like just water,
ಇದುವರೆಗೂ ಸಹ ನಿಮ್ಮ ವೈವಾಹಿಕ ಜೀವಮಾನ ಒಂದು ವೇಳೆ ನೀರಿನಂತೆಯೇ ಇದ್ದಿರಬಹುದು,
tasteless, just surviving with that water.
ರುಚಿ ಇಲ್ಲದೆ, ಏನೋ ನೀರಿನಿಂದ ಬದುಕುವಂಥದ್ದು.
But today, God is going to make your married life so sweet.
ಆದರೆ ಇಂದು ನಿಮ್ಮ ವೈವಾಹಿಕ ಜೀವಮಾನವನ್ನು ಯೇಸು ಬಹು ಮಧುರವಾಗಿ ಸಿಹಿಯಾಗಿ ಮಾಡುತ್ತಾನೆ.
That's the power of Jesus.
ಅದು ಯೇಸು ಕ್ರಿಸ್ತನ ಶಕ್ತಿ,
That's the love of Jesus.
ಅದು ಯೇಸುವಿನ ಪ್ರೀತಿ.
Until now, you were managing your married life.
ನಿಮ್ಮ ವೈವಾಹಿಕ ಜೀವಮಾನವನ್ನು ನೀವೇ ನಡೆಸಿಕೊಂಡು ಹೋಗುತ್ತಿದ್ರಿ.
But from today, God's love is going to be added to your married life.
ಇಂದಿನಿಂದ ದೈವಿಕವಾದಂಥ ಪ್ರೀತಿ ನಿಮ್ಮ ವೈವಾಹಿಕ ಜೀವಮಾನದಲ್ಲಿ ಕೂಡಿಸಿಕೊಡಲ್ಪಡುತ್ತದೆ.
And your married life is going to become so sweet.
ನಿಮ್ಮ ವೈವಾಹಿಕ ಜೀವಮಾನ ಬಹಳ ಸಿಹಿಯಾಗಿ ಇರುತ್ತದೆ.
Would you all shout sweet?
ಬಹಳ ಸಿಹಿ ಎಂಬುದಾಗಿ ಕೂಗಿ ಹೇಳುವಿರಾ?
Mita!
ಬಹಳ ಸಿಹಿ.
I want to hear it one more time.
ಮತ್ತೊಂದು ಸಾರಿ ಹೇಳೋಣ, ಬಹಳ ಸಿಹಿ.
Wow, it's going to become sweet.
ಹೌದು, ಬಹಳ ಸಿಹಿಯಾಗಿರುತ್ತದೆ.
What does God do? What does Jesus do when he comes into your family?
ಯೇಸು ಕ್ರಿಸ್ತನು ನಿಮ್ಮ ಕುಟುಂಬಗಳಿಗೆ ಬರುವಾಗ ಏನು ಮಾಡುತ್ತಾನೆ?
Firstly, he sets the lonely into families.
ಮೊದಲನೇದಾಗಿ ಒಬ್ಬಂಟಿಗರೆಲ್ಲರನ್ನ ಆತನು ಸಂಸಾರಿಕರನ್ನಾಗಿ ಆತನು ಮಾರ್ಪಾಡು ಮಾಡುತ್ತಾನೆ.
Psalm 68 and verse 6 says so.
ಕೀರ್ತನೆ 68:6 ಆ ರೀತಿ ಹೇಳುತ್ತದೆ.
In Hebrews 13 and verse 4,
ಇಬ್ರಿಯ 13:4 ಸತ್ಯವೇದ ಹೇಳುತ್ತದೆ,
the Bible says, marriage is honorable in all.
ವೈವಾಹಿಕ ಜೀವಮಾನ ಮಾನ್ಯವಾದದ್ದು ಎಂಬುದಾಗಿ ಬರೆಯಲ್ಪಟ್ಟಿದೆ.
God honors the covenant of marriage
ಈ ಒಂದು ದಾಂಪತ್ಯ ಜೀವಮಾನ, ವೈವಾಹಿಕ ಜೀವಮಾನವನ್ನು ದೇವರು ಘನಪಡಿಸ್ತಾನೆ.
because it was God who instituted marriage.
ಯಾಕೆಂದರೆ ದೇವರು ತಾನೇ ವಿವಾಹವನ್ನು ಸ್ಥಾಪಿಸಿದಾತನು.
In Genesis 2:23,
ಆದಿಕಾಂಡ 2ನೇ ಅಧ್ಯಾಯ 23ನೇ ವಾಕ್ಯ.
he says in the Bible, it is not good for a man to be alone.
ಆತನು ಸತ್ಯವೇದ ಹೇಳ್ತಾನೆ, ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ ಎಂಬುದಾಗಿ.
I, the Almighty God, will create a helpmate for the man.
ಸರ್ವಶಕ್ತನಾಂತ ದೇವರಾದ ನಾನು ಈತನಿಗೆ ಒಂದು ಸಹಕಾರಿಣಿಯನ್ನು ಉಂಟು ಮಾಡುತ್ತೇನೆ ಅನ್ನುತ್ತಾನೆ.
Yes, it is God who creates the wife for the man.
ದೇವರು ತಾನೇ ಹೆಂಡತಿಯನ್ನ ಒಬ್ಬ ಗಂಡನಿಗೆ ಉಂಟು ಮಾಡುತ್ತಾನೆ ಪ್ರಿಯರೇ.
It's God who creates the man for the woman to be the husband.
ಅದೇ ರೀತಿ ಸ್ತ್ರೀಯರಿಗೆ ಗಂಡನಾಗಿರ್ಲಿಕ್ಕಾಗುವಂತೆ ದೇವರು ಒಬ್ಬ ಪುರುಷನನ್ನ ಉಂಟು ಮಾಡುತ್ತಾನೆ.
That's why the marriage is so honorable.
ಆದ್ದರಿಂದಲೇ ದಾಂಪತ್ಯ ಜೀವಮಾನ ಮಾನ್ಯವಾದದ್ದಾಗಿದೆ.
When God creates the married life, when God unites a husband and wife by His power, the marriage is so sweet.
ದಾಂಪತ್ಯ ಜೀವಮಾನದಲ್ಲಿ ಗಂಡು ಹೆಣ್ಣನ್ನು ಒಟ್ಟಾಗಿ ದೇವರು ಸೇರಿಸುವಾಗ ಆ ಒಂದು ದಾಂಪತ್ಯ ಜೀವಮಾನ ಬಹಳ ಮಧುರವಾಗಿಯೂ ಸಿಹಿಯಾಗಿಯೂ ಕಾಣಲ್ಪಡುತ್ತದೆ ಪ್ರಿಯರೇ.
And God will do it for you tonight.
ದೇವರು ಈ ರಾತ್ರಿ ಅದನ್ನು ನಿಮಗೂ ಸಹ ಮಾಡಲಿಕ್ಕಿದ್ದಾನೆ.
Just now I heard a testimony.
ಈಗ ತಾನೇ ಒಂದು ಸಾಕ್ಷಿಯನ್ನು ಕೇಳಿಸಿಕೊಂಡೆ.
One Mr. Anil Martin.
Anil Martin ಎಂಬ ಒಬ್ಬ ಸಹೋದರರು,
He was really worried about his daughter who was not at all getting married.
ವಿವಾಹವಾಗದೇ ಇರುವಂಥ ತನ್ನ ಪ್ರಿಯ ಮಗಳನ್ನು ಕುರಿತು ಅವರು ಯಾವಾಗಲೂ ಚಿಂತಿಸ್ತಿದ್ರು.
Years passed by, and they thought the marriage will never happen.
ಅನೇಕ ವರ್ಷಗಳು ಉರುಳಿ ಹೋದವು. ವಿವಾಹ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ಅವರು ಅಂದುಕೊಂಡರು.
His heart was broken.
ಅವರ ಹೃದಯ ಒಡೆದು ಹೋಯಿತು.
And as he came for prayer one day,
ಒಂದು ದಿವಸ ಅವರು ಪ್ರಾರ್ಥನೆಗೆ ಬಂದಾಗ
I had prayed for him.
ನಾನು ಅವರಿಗೋಸ್ಕರ ಪ್ರಾರ್ಥಿಸಿದ್ದೆ.
And I had said, your daughter will have an international marriage.
ನಿಮ್ಮ ಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಿವಾಹವಾಗುವಂಥ ಸೂಚನೆ ಇದೆ ಎಂಬುದಾಗಿ ಹೇಳಿದ್ದೆ.
And God answered that prayer.
ದೇವರ ಆ ಪ್ರಾರ್ಥನೆಗೆ ಉತ್ತರ ಕೊಟ್ಟನು.
And in 2 months' time,
2 ತಿಂಗಳುಗಳಲ್ಲಿ
she got married.
ಆಕೆಗೆ ವಿವಾಹವಾಯಿತು.
And she got married to an Australian.
Australia ಪ್ರಜೆಯೊಂದಿಗೆ ಈಕೆಗೆ ವಿವಾಹವಾಯಿತು.
Truly, it was an international marriage.
ನಿಜವಾಗಲೂ ಸಹ ಅಂತಾರಾಷ್ಟ್ರೀಯ ವಿವಾಹ ಅಲ್ಲವೇ?
Praise the Lord.
ದೇವರಿಗೆ ಸ್ತೋತ್ರ.
Yes, God builds your home.
ಹೌದು, ದೇವರು ನಿಮ್ಮ ಮನೆಯನ್ನ ಕಟ್ಟುತ್ತಾನೆ ಪ್ರಿಯರೇ.
God will build your home.
ದೇವರು ನಿಮ್ಮ ಮನೆಯನ್ನ ಕಟ್ಟುತ್ತಾನೆ.
And I pray that you will have a national marriage.
ನಿಮಗೂ ಸಹ ರಾಷ್ಟ್ರೀಯ ವಿವಾಹವಾಗಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ.
All those who have to get married,
ಯಾರ್ಯಾರಿಗೆ ವಿವಾಹವಾಗಬೇಕಾಗಿದೆಯೋ,
may God give you the spouse at the earliest.
ದೇವರು ಸಂಗಾತಿಯನ್ನು ಆದಷ್ಟು ಬೇಗ ನಿಮಗೆ ಒದಗಿಸಿಕೊಡಲಿ ಎಂಬುದಾಗಿ ಬೇಡಿಕೊಳ್ತೇನೆ.
And when He builds the husband and wife together and brings about a family,
ದೇವರು ಗಂಡು ಹೆಣ್ಣನ್ನು ಒಟ್ಟಾಗಿ ಸೇರಿಸಿ ದಾಂಪತ್ಯ ಜೀವನದಲ್ಲಿ ಒಟ್ಟಾಗಿ ಸೇರಿಸಿ ನಡೆಸುವಾಗ,
He unites the husband and wife as one.
ಗಂಡ ಹೆಂಡತಿಯರನ್ನ ಒಂದೇ ಶರೀರವಾಗಿ ಆತನು ಏಕೀಭವಿಸುತ್ತಾನೆ.
And Jesus will dwell in your home.
ಯೇಸು ನಿಮ್ಮ ಮನೆಯಲ್ಲಿ ವಾಸಿಸುತ್ತಾನೆ.
How many of you want this blessing?
ಎಷ್ಟು ಜನರಿಗೆ ಆಶೀರ್ವಾದ ಬೇಕು?
Would you all say, I want this blessing for my family?
ಈ ಆಶೀರ್ವಾದ ನನ್ನ ಕುಟುಂಬಕ್ಕೆ ಬೇಕೆಂಬುದಾಗಿ ನೀವು ಹೇಳುವಿರಾ?
Transform everyone in my home.
ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರನ್ನು ಬದಲಾಯಿಸು ಕರ್ತನೇ.
Cleanse us, Lord.
ನಮ್ಮನ್ನು ಶುದ್ಧೀಕರಿಸು.
Cleanse us, Lord.
ನಮ್ಮನ್ನು ಶುದ್ಧೀಕರಿಸು.
Everybody say, cleanse everyone in my family.
ನಮ್ಮ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನೀನು ಶುದ್ಧೀಕರಿಸು ಎಂಬುದಾಗಿ ಎಲ್ಲರೂ ಹೇಳಿರಿ.
Jesus come.
ಯೇಸು ಬರುತ್ತಾನೆ.
He will transform every member of the family.
ಕುಟುಂಬದ ಪ್ರತಿಯೊಬ್ಬ ಸದಸ್ಯನ ಆತನು ಮಾರ್ಪಾಡು ಮಾಡ್ತಾನೆ.